ಅಕ್ಕ ಅಂದರೆ ನನ್ನ ಭಾವ ಇದ್ದಾರೆ ಅಲ್ವಾ.
ಈಗ ಇದನ್ನು ಸೇರ್ಕೋ. ಈಗ ಈಗ ಜೋಳ ಈಗ ಹೇಗುಂಟಾಗ ತರಕಾರಿ?
ನಾವು ಸಣ್ಣದಿರುವಾಗ ಮಾಡ್ತಾ ಇದ್ವಿ ಟಪ್ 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 ಅಂತ. ಅಲ್ಲಿ ಮಾಡು ಮಗ, ಇಲ್ಲಿ ನೋಡು.
Hi, hello, welcome back my YouTube channel Gubbikanasu. So ಇವತ್ತು ನೆಕ್ಸ್ಟ್ ಡೇ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಅಂದರೆ ಸೆಕೆಂಡ್ ಪಾರ್ಟ್ನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೇನೆ. ಸೊ ದಯವಿಟ್ಟು ಕ್ಷಮಿಸಿ ನನ್ನನ್ನು. ಸೊ ಇವತ್ತು ನಾನು ನೆಕ್ಸ್ಟ್ ಅಂದರೆ ನಾವು ಮನೆಗೆ ಹೋದ್ಮೇಲೆ ನನ್ನ bhava bandaru. ಸೊ ನೆಕ್ಸ್ಟ್ ಏನಾಯಿತು ಅಂತೇಳಿ ನೀವೇ ನೋಡಿ. ಸೊ ವಿಡಿಯೋ ಲಾಂಗ್ ಇರೋದ್ರಿಂದ ಸ್ವಲ್ಪ ನಾನು ಪಾರ್ಟಾಗಿ ಹಾಕ್ತಾ ಇದ್ದೇನೆ, ಓಕೆನಾ? ಸೊ ಅದಕ್ಕೋಸ್ಕರ ಲಾಗ್ನ ಫುಲ್ ಎಂಡ್ ತನಕ ನೋಡಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ family ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನೀವೆಲ್ಲ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. Let's start.
ಇವರೇ ನನ್ನ ಭಾವ, ಅಕ್ಕನ ಹಸ್ಬೆಂಡ್.
ಈ ಥರ ಸಾಕಾ? ಇಲ್ಲ ಈ ಥರ ಅಂಥದ್ದಿಲ್ಲ ಇಲ್ಲಿ.
ಕಲರ್ ಹಚ್ಚುವ ಬುಕ್ ಅಂತೆ.
ಡ್ರಾಯಿಂಗ್ ಬುಕ್ ಉಂಟಾ? ಏ, ಬಂದ ಎಲ್ಲ ಕೇಳ್ಕೊಂಡು ನಿಮ್ಮಳೆ ಈ ಥರದ ಇಲ್ಲ ಇಲ್ಲ, ಚಿತ್ರ ಇಲ್ಲ. ಓ, ಸ್ಯಾಮ್ಸಂಗ್ S20.
ಗ್ರಾಮ ಪಂಚಾಯತ್ ಅಧ್ಯಕ್ಷರು.
S24.
ಮೊನ್ನೆ ನಿಂತಲ್ಲ, ನಿನ್ನೆ ತಗೊಂಡದ್ದಕ್ಕೂ.
ಹಾಯ್. ಇವಳು ನಮ್ಮ ಮನೆ ಎಮ್ಮೆ ಎಮ್ಮೆ.
ನೋಡಿ, ಪುಟ್ಟಕ್ಕನ ಮನೆಗೆ ಬಂದ್ವಿ, ಗೋವಿಂದ ಅಣ್ಣರ ಮನೆಗೆ ಬಂದ್ವಿ, ಗೋವಿಂದ ಭಟ್ರ ಮನೆಗೆ ಬಂದ್ವಿ. ಇದು ನನ್ನ ಅಕ್ಕ ಅಂದರೆ ನನ್ನ ಭಾವ ಇದ್ದಾರೆ ಅಲ್ವಾ, ಅವರ ಭಾವ ಸಣ್ಣದಿಂದಲೂ ಅವರನ್ನು ನೋಡ್ಕೊಳ್ತಿದ್ದದೆಲ್ಲ ಇವರೇ.
ಹಾಯ್ ಹಾಯ್.
ಅಣ್ಣ ಗೋವಿಂದ ಅಣ್ಣ ಅಂತ. ಅಣ್ಣ ಒಳ್ಳೇದು. ಇದು ನನ್ನ ಲೆಕ್ಕದಲ್ಲಿ ಹೂವಿನ ಗಿಡ ಅಲ್ಲಿ ತಕೊಂಡೆ. ಕುರು ಬಾಬೆ ಕೊಟ್ಟು ಬನ್ನಿ ಮಗ.
ಇದೆ ಮಗ ಕೊಡು.
ಅಕ್ಕನೇ ಅವರು, ಅಕ್ಕ ಸಣ್ಣಕ್ಕನಿಗೆ, ಸಣ್ಣ ಮಾಮನಿಗೆ ಅಲ್ಲಿ ಹೋಗಿ ಕೊಡಿ ಬಾಬಾ.
ಸಣ್ಣ ಸಣ್ಣ ಒಂದೇ. ಅದೆಲ್ಲ ರಿಕ್ಷಾದಲ್ಲಿ
ಹಂಗ ಒಂದು ಇವರಿಗೆ. ಇದು ಎರಡು ಇದ್ದ ಅಂತ ಅಲ್ವಾ?
ಅದರಲ್ಲಿ ಎರಡು ಕಲರ್ ಇದು ಉಂಟು.
ಇದೊಂದು ನೋಡಿ ಮುರಿದು ಇತ್ತಲ್ಲ, ಸ್ವಲ್ಪ ನೀರು ಹಾಕಿ ಇಡಿ ಆಯ್ತಕ್ಕ.
ಎಲ್ಲ ಮುರಿತಕ್ಕ ರಿಕ್ಷಾದಲ್ಲಿ ಇದೆಲ್ಲ ಯೂಸ್ ಆಯ್ತು.
ನೀನೆಂತೆಲ್ಲ ತಗೊಂಡಿ?
ಹಾ
ಸಂತೆಯಲ್ಲಿ ತಗೊಂಡು ಬಂದದ್ದು.
ಹಾ ಹೌದು. ಇವರು ಸಣ್ಣ ಅಕ್ಕ, ದೊಡ್ಡ ಅಕ್ಕ ಇಲ್ಲ, ಅವರ ಅಲ್ಲಿಗೆ ಹೋಗಿದ್ದಾರೆ. ದೊಡ್ಡ ಅಣ್ಣನ ಸಣ್ಣ ಅಣ್ಣನ.
ಬೇಗ ಬಾಯ್. ಮಾರ್ನಿಂಗ್ ಸ್ವಲ್ಪ ಸೀರಿಯಸ್.
ಹೌದಾ? ನೋಡಿ ಇಲ್ಲಿ ತುಂಬ ಫ್ರೀ ಆಯ್ತಾ ಗೈಸ್, ಯಾರು ಎಂತ ಹೇಳ್ತಿಲ್ಲ, ಖುಷಿ ಆಗ್ತದೆ ನಂಗೆ ಇಲ್ಲಿ ಬಂದರೆ. ಇಡೇ ಮುಟ್ಟ ಬರ್ತದೆ ಸರ್. ನೋಡಿ ಎಷ್ಟು ಚಂದ ಉಷಕ್ಕ ಮತ್ತೆ ಸಣ್ಣಕ್ಕ ಮತ್ತೆ ದೊಡ್ಡ ಅಕ್ಕ ಇಬ್ರು ಎಷ್ಟು ಚಂದ ಮಾಡಿದ್ದಾರೆ ನೋಡಿ ಹೂವಿನ ಗಿಡ ಎಲ್ಲ. ಇಲ್ಲಿ ಇದೇ ಒಂಥರ ಖುಷಿ. ಮತ್ತೆ ತೋಟ ನೋಡಿ, ತೋಟ ನೋಡಿದ್ರೆ ಅಂತೂ ತುಂಬ ಖುಷಿ ಆಗ್ತದೆ. ದೊಡ್ಡ ಅಣ್ಣನ ಮತ್ತೆ ದೊಡ್ಡ ಅಣ್ಣ ಮತ್ತೆ ಸಣ್ಣ ಅಣ್ಣ ಇಬ್ರು ಇದ್ದಾರೆ ಇಲ್ಲಿ. ಮತ್ತೆ ಇಲ್ಲಿ ಬರುವಾಗ ಒಂದು ತುಂಬ ಖುಷಿ ಆಗ್ತದೆ ನಂಗೆ, ಯಾಕಂದ್ರೆ ಒಂಚೂರು ರಿಸ್ಟ್ರಿಕ್ಟ್ ಇಲ್ಲ. ಇವರು ಬ್ರಾಹ್ಮನ್ಸ್, ಓಕೆನಾ, ಬ್ರಾಹ್ಮನ್ಸ್. ಆದರೆ ನನ್ನ ಭಾವನನ್ನು ಚಿಕ್ಕದಿಂದಲೂ ಇಲ್ಲೇ ಅವರು ನೋಡ್ಕೊಂಡಿದ್ರು. ನನ್ನ ಭಾವ ಅತ್ತೆ ಮಾವ ಮದುವೆ ಆಗಿ ಇಲ್ಲಿಗೆ ಬಂದಿರೋದು ಗುತ್ತಿಗರಿಗೆ. ನನ್ನ ಮಾವ ಮತ್ತೆ ಅತ್ತೆ ಇಲ್ಲಿಗೆ ಬಂದಿರುವಂಥದ್ದು. ಆವಾಗ ಅವರಿಗೆ ನೆಲೆ ಅಂತ ಕೊಟ್ಟದ್ದು ಇವರೇ, ಸಣ್ಣಣ್ಣ, ದೊಡ್ಡಣ್ಣ ಸಣ್ಣಣ್ಣ ಇವರೇ ಕೊಟ್ಟಿರುವಂಥದ್ದು. ತುಂಬ ಚೆಂದ ನೋಡ್ಕೊಂಡಿದ್ದಾರೆ. ನನ್ನ ಬಾಬೆಯನ್ನು ಸಹ ತುಂಬ ಚೆಂದ ಮುದ್ದು ಮಾಡ್ತಾರೆ. ಗೋವಿಂದಣ್ಣ ಅವರೆಲ್ಲರೂ, ಸಣ್ಣ ಅಕ್ಕ ದೊಡ್ಡ ಅಕ್ಕ ಎಲ್ಲ ತುಂಬ ಮುದ್ದು ಮಾಡ್ತಾರೆ. ಖುಷಿ ಆಗ್ತದೆ ನನಗೆ ಈ ಥರ ಎಲ್ಲ. ಅಂದರೆ ಒಂದು ಒಳ್ಳೆ ಮನಸ್ಸಿನ ಜನರು ನೋಡಿದರೆ ತುಂಬ ಮಾತಾಡುವಂತಾಗ್ತದೆ, ಆದರೆ ತುಂಬ ಮಾತಾಡೋದಿಲ್ಲ, ಮತ್ತು ದೃಷ್ಟಿ ಆಗ್ತದೆ. ಅದಕ್ಕೆ ನಾನು ಕೊಟ್ಟದ್ದು ಇಲ್ಲಿ ಉಂಟು ನೋಡಿ, ಇಲ್ಲಿ ಹಾಕಿದ್ದು, ಇಲ್ಲಿ ಇಟ್ಟಿದ್ದಾರೆ.
ವೈಟ್ ಟವರ್ ಇರೋದು ಅಲ್ಲಿ ಇಲ್ಲೇ. ಈ ತರ ಉದ್ದು ಬರ್ತವೆ ನೋಡಿ.
ಚೂರು ಪಾಡು ನೀರು ಗುಂಡಿಗೆ ಪಾಡ, ಇನ್ನ ಗುಂಡಿಗೆ ಪಾಡು ಫೋಟೋಗು.
ಸಣ್ಣದು ತಾವೆಂದ ಇದೊಂದು ಇದು ಐಸು ಇಂಥ ಉಟ್ಟ ಐಸು ಚಿಯವ ಇಲ್ಲ ನೋಡಿ. ಇದೆಂತವು?
<laughs> ದೋಸೆ ಬರ್ತುಂಟು ಹೋಗುವಕ್ಕೆ. ಹಾ ಉಂತುಲ ಉಂತುಲ ಯೆಲ್ಲೋ ಕಲರ್. ಇದು ನೋಡಿ ನಮ್ಮ ಆಚೆ ಸುರುಳಿ ಹೂ ಅಂತ ಹೇಳ್ತಾರೆ. ಯೆಲ್ಲೋ ಕಲರ್ ಉಂಟು ನೋಡಿ, ಯೆಲ್ಲೋ ಕಲರ್, ವೈಟ್ ಕಲರ್ ಸಹ ಉಂಟಾ ಅಂತ ನೋಡಿ.
ಹಾ, ಎಲ್ಲೋ ಕಲರ್.
ಇದು ನೋಡಿ ಯೆಲ್ಲೋ ಶೇಡ್ ಮತ್ತೆ ವೈಟ್ ಶೇಡ್ ಎರಡು ಉಂಟು.
ಅಲ್ಪ ಬೇತೇನೆ ಎಲ್ಲ ವೈಟ್ ಇದೆ ಮಾತ್ರ.
ಹಾ ನೋಡಿ, ಇಲ್ಲಿ ವೈಟ್ ಮಾತ್ರ ಉಂಟು, ಫುಲ್ ವೈಟ್ ನೋಡಿ. ಅದರ ಪರಿಮಳನೇ ಚಂದ. ಸನಕ ಇದಿಲ್ವಾ ಮದ್ರಂಗಿದ ಇದು ಸೊಪ್ಪು ಇಲ್ವಾ? ಮದ್ರಂಗಿ ಸೊಪ್ಪು ಇಲ್ವಾ? ಗಿಡ ಸಹ ಇಲ್ವಾ ಇಲ್ಲಿ? ಗಿಡ ಸಹ ಇಲ್ವಾ ಅಕ್ಕ? ಇಲ್ವಾ?
ಬನ್ನಿ.
ನನ್ನ ಬಾಬೆ ದೋಸೆ ತಿಂತುಂಟು. ನಮಗೆ ಬೇಡ
ಒಂದು ಕ್ಯಾಮರಾ.
ಅಲ್ಲ ಬೊಚ್ಚಿ.
ಅಕ್ಕ, ನಮಗೆ ಮಾಡಬೇಡಿ, ಬೇಡ ಅಕ್ಕ, ನಂಗೆ ಹೊಟ್ಟೆ ಫುಲ್ ಆಗಿದೆ.
ಮನೇಲಿ ಬಂದಿದ್ದೇನೆ.
ಹಾ,
ಶ್ವೇತ ತಿಂತಾನ? ಬೇಡ ಅಂತ ಅಕ್ಕ ಅವಳಿಗೆ ಸಹ ಬೇಡ ಅಂತೆ. ನಾವೆಂತ
ನೀವೆಂತ ಹಿಟ್ಟು ಮಾಡಿದ್ದೀರಾ ತುಂಬಾ?
ಓಕೆ, ಭಟ್ರ ಮನೆಯಿಂದ ನಮ್ಮ ಮನೆಗೆ ಹೋಗ್ತಾ ಇದ್ದೇವೆ, ಅಂದರೆ ನನ್ನ ಅಕ್ಕನ ಮನೆಗೆ ಹೋಗ್ತಾ ಇದ್ದೇವೆ. ಸೊ ನನ್ನ ಅತ್ತೆ ಮಾವ ಅಲ್ಲೇ ಕೆಲಸ ಮಾಡ್ತಿರೋದು. ಸೊ ಅಲ್ಲಿಗೆ ಒಂದೊಂದು ಸರಿ ವಿಸಿಟ್ ಮಾಡ್ತೇವೆ ಡೈಲಿ. ಹಾಗೆ ಇನ್ನು ನನ್ನ ಅಕ್ಕನ ಮನೆಗೆ ಹೋಗ್ತೇನೆ ನೋಡಿ.
ಎಂತ ಅಂಡಮಾನ ಮಾರೆ, ಹೇಗೆ ಹೋಗುದು?
ನೀನು ಹೋಗು, ನಾನು ಬರಲ್ಲ ಫೋಟೋದಲ್ಲಿ.
ಬೇರೆ ಮುಟ್ಟನ ಅಕ್ಕ.
ಇವಾಗ ನಾವು ನಮ್ಮ ಅಕ್ಕಮ್ಮನ ಮನೆಗೆ ಹೋಗ್ತಾ ಇದ್ದೇವೆ. ಇನ್ನು ಸಹ ನಡಿಲಿಕ್ಕುಂಟು. ಈ ಜೇರ ನೋಡಿ ನೀವೊಮ್ಮೆ, ನಿಮಗೆ ಶಾಕ್ ಆಗ್ಬೋದು, ಯಬ್ಬೋ ಇವಳು ಅಕ್ಕ ನನ್ಗೆ ಇಲ್ಲಿಗೆ ಕೊಟ್ಟಿದೆ ಅಂತ. ನೋಡಿ ನೋಡಿ, ನನ್ನ ಅಕ್ಕ ಭಾರಿ ಜಾಗ್ರತೆಯಲ್ಲಿ ಹೋಗ್ತಿದ್ದಾಳೆ. ಅಲ್ಲ ಗೈಸ್, ಎಂತ ಗೊತ್ತಾ, ದೂಡಿದ ಡೈರೆಕ್ಟ್ ಇವಳು ಅಕ್ಕನ ಮನೆಗೆ ನಾವು ಹೋಗ್ತೇವೆ ಪಾರ್ಸಲ್ ಆಗಿ.
ಬನ್ನಿ.
ಸಿಲಿಂಡರ್ ಬಿಟ್ಟು ನೀನು, ನಂಗೆ ಭಯ ಆಗ್ತದೆ. ಸಿಲಿಂಡರ್ ದೂಡಿದಾಗೆ, ಸಿಲಿಂಡರ್ ದೂಡಿದಾಗೆ ಡೈರೆಕ್ಟ್ ಅಕ್ಕನ ಮನೆಗೆ. ಒಮ್ಮೆ ಬಿಡು ಮಾರೆ, ಹೋಗು ನೀನು, ನಂಗೆ ಭಯ ಆಗ್ತಾ ಉಂಟು. ಇಂದು ಮಾರದಿ ಅಂಬೂರುವೆ ನಾನು. ಕೊಡು ಕೊಡು ಕೊಡು.
ಶಿಯಮ್ಮ ನಂಗೆ
ಹೌದು, ನಾವು ಸಣ್ಣದಿರುವಾಗ ಮಾಡ್ತಾ ಇದ್ವಿ ಟಪ್ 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 ಅಂತ. ಅಲ್ಲಿ ಮಾಡು ಮಗ, ಇಲ್ಲಿ ನೋಡು. ಸಣ್ಣದಿರುವಾಗ ಅದೆಲ್ಲ ಆಟ ಆಡ್ತಾ ಇದ್ವಿ. ನೀವು ಸಹ ಆಟಾಡಿದ್ರೆ ಕಮೆಂಟ್ ಮಾಡಿ. ಸೊ ಇವಾಗ ಅಕ್ಕನ ಮನೆ ಬಂತು. ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ಅಕ್ಕನ ಮನೆಗೆ ರೀಚ್ ಆಗ್ತೇವೆ ಇವಾಗ.
ಅಲ್ಲಿ ಹೋಗ್ಬೇಕು ಅಲ್ಲಿಗೆ.
ಭಟ್ರ ಮನೆಯಿಂದ ಡೈರೆಕ್ಟ್ ನನ್ನ ಅಕ್ಕನ ಮನೆಗೆ ಬಂದ್ವಿ.
ನಾವೀಗ ಬಂದ್ವಿ ಅತ್ತೆ ಮಾವನ ಮನೆಗೆ. ನನ್ನ ಅತ್ತೆ ಇಲ್ಲೇ ಬೆತ್ತ ಹಿಡ್ಕೊಂಡು ನಿಂತಿದ್ದಾರೆ. ಹಾಯ್ ಅತ್ತೆ. ನೋಡಿ ನಿಮಗೆ ಎಲ್ಲ ಇಗೊಳ್ಳಿ, ನನ್ನ ಲೆಕ್ಕದಲ್ಲಿ ಆಯ್ತಾ ಇದು ಒಂದು ಅಣ್ಣ ಅಲ್ಲಿ ಭಟ್ರ ಮನೆಗೆ ತಕೊಂಡು ಬಂದೆ. ಇದೊಂದು ನಿಮಗೆ.
ನಮ್ಮ ನಾಯಿ ಬೊಗಳ್ತಾ ಉಂಟು.
ಇದು ಹೂವಿಂದು ಕೀಳ್ಲಿಕ್ಕೆ ಆಗಿದ್ಯಾ ಅಂತಲ್ಲ.
ಸಿಯಮ್ಮ ಸಿಯಮ್ಮ ಸಿಯಂ, ನಮ್ಮ ಜಾನೆ ಬೊಗಳ್ತಾ ಉಂಟು.
ಅಲ್ಲ ಬಗ್ಗಿ ಹೋಗಿರೋದು. ಎಂತ ಮಾಡುದು?
ಅಲ್ಲಿ ಬೊಗ್ಳು.
ಇಲ್ಲಿ ನೆಲಕ್ಕೆ ಇದು ಬಗ್ಗಿತ್ತು ಒಂದು ಗೆಲ್ಲು. ಅದು ಇದು ನಾವು ಬರುವಾಗ ನಮಗೆ ಹಾಟತಿತ್ತಕ್ಕ, ಅದಕ್ಕೆ ಕಡ್ದು.
ಇವರು ನನ್ನ ಅತ್ತೆ ಅಮ್ಮ.
ಇವರು ನನ್ನ ಅತ್ತೆ ಅಮ್ಮ. ನಿನಗೆ ಅತ್ತೆ ಅಲ್ಲ, ದೊಡ್ಡಮ್ಮ.
ನಿನ್ನ ಅತ್ತೆ ಅಮ್ಮ ಅಲ್ಲ ನೋಡಿ,
ನಾನೀಗ ಹೇಳುವಳು ಬೇಡ ಇದು ಅಲ್ಲಿಗೆ ಎಂತಕ್ಕೆ ಸುಮ್ಮನೆ ಅವ್ರ ಅಣ್ಣ ಹೊರಟ್ಕೊಂಡಿದ್ದಾರೆ, ಮತ್ತೆ
ಅಜ್ಜ ಇಲ್ಲ, ಅಜ್ಜ ಇಲ್ಲ.
ಅವ್ರು ತುಂಬಾ ಸಪ್ಪೆ ಆಗಿದ್ರು, ಬೇಜಾರಲ್ಲಿದ್ರು. ಪಾಪ ಎಂತ ಚಹಾ ಕೂಡ ಕುಡಿಲಿಲ್ವಾ ಅಂತ ನನ್ನ ಹತ್ರ ಸುಳ್ಳು ಹೇಳಿದ್ರು ಕುಡ್ದಿದ್ದೇನೆ ಅಂತ. ನೋಡಿ
ಕುಡಿಲಿಲ್ಲ, ಸೀದಾ ಹೋದ್ರು ಅಂತ.
ಅಕ್ಕನ ಮನೆಗೆ ಬಂದ್ವಿ. ನನ್ನ ಅಕ್ಕನ ಒಂದು ಪುಟ್ಟ ಗೂಡು, ಆ ಗೂಡಿನಲ್ಲಿ ಇದೊಂದು ಗುಬ್ಬಚ್ಚಿ.
ಅಲ್ಲ ಅಲ್ಲಿ ಅವನಿಗೆ ಫೋಟೋ ತೆಗಿ.
ಖುಷಿ ಆಗ್ತದೆ ಮಾತ್ರ ಇಲ್ಲಿ ಪ್ಲೇಸ್ ಎಲ್ಲ ಸಖತ್ತಾಗಿ ಉಂಟು ನೋಡಿ.
ಜಿಯಾ, ಅಲ್ಲಿ ಜಾನೆ ವಿಡಿಯೋ ಮಾಡು.
ಬೇಡ ಅವನು
ಅವ್ನ್ ಪಾಪೆ.
ಚಂದ ಉಂಟಲ್ಲ?
ಇದೆಲ್ಲಿ ಯಾರೋ ಅಲ್ಲಿ ಹನಿ ಬೀಳೋದಲ್ಲಿ
ಹೌದು, ಇಲ್ಲಿ ಇಡಿ ಈಗ ಇದ್ರ ಹತ್ರ ನೋಡಿ, ಅಲ್ಲಿ ತಾವರೆಲ್ಲ ಉಂಟಲ್ಲ,
ಉಂಟು, ಇಲ್ಲೇನಾಗ್ಲಿಕ್ಕಿಲ್ಲ, ಅಲ್ಲಿ ಹನಿ ಬೀಳ್ತದ, ಇಲ್ಲೇ ಇರ್ಲಿ.
ಅಲ್ಲ ಅಲ್ಲಿರ್ಲಿ. ಅಕ್ಕನ ಮನೆಯ ಸಿಟ್ ಔಟ್. ಒಳಗೆ ಹೋದ್ರೆ ಇಲ್ಲಿ ಟಿವಿ, ಮತ್ತೆ ಮತ್ತೆ ಇಲ್ಲಿ ಒಂದು ರೂಮು, ಇದು ಅಕ್ಕನ ಮನೆ. ಮತ್ತೆ ಇಲ್ಲಿ ಬಂದ್ರೆ ಇನ್ನೊಂದು ರೂಮು, ಇದು ಅಕ್ಕ ಬಾವಂದು ರೂಮು. ಮತ್ತೆ ಇಲ್ಲಿ ಒಂದು ರೂಮ್ ಉಂಟು. ಇದು ದೇವರ ಕೋಣೆ ಆಗಿದೆ ಇವಾಗ. ಮತ್ತೆ ಇನ್ನೊಂದು ರೂಮ್ ಉಂಟು, ಇದು ಅತ್ತೆ ಮಾವಂದಿರ ರೂಮ್. ಲೈಟ್ ಎಲ್ಲಿ ಅತ್ತೆ ಇದಕ್ಕೆ? ಮೇಲೆನಾ? ಲೈಟ್ ಮಾಡಿದ್ರಲ್ಲ.
ಆಟ ನಂಗೆ ಗೊತ್ತಿಲ್ಲ, ನೀನು ಆಟ ಆಡೋದು.
ಇದು ಅತ್ತೆ ಮಾವನ ರೂಮು.
ನನಗೆ ಕೇರಂ ಬೋರ್ಡ್ ಆದ್ರೆ ಆಟ ಆಡಕ್ ಬರ್ತದೆ.
ಚಿತು ಆ ಕೇಕ್ ಪೂರ ಪಾಡ್ದು ಕೊರು ಮಾಮಿಗೆ. ಚಿತು ಒಲಲ್ಲೇ ಒಲ್ದಿಂಡಿಯಾ ಎಂತೆಲ್ಲ ತಗೊಂಡು ಬಂದೆ ಅಂತ. ಪಿಜ್ಜಾ ತಗೊಂಡು ಬಂದೆ, ಮತ್ತೆ ಹನಿ ಕೇಕ್,
ಒಂಚೂರು ಬೆಚ್ಚ ಅನ್ಪದೆ. ದೋಸೆ ತಿನ್ಪತ್ತೆ ಒಂಜಿ ಎಗ್ ಕರಿ ಉಂಡು ಬಡ ಆಪುಜ ಬೊಕ.
ಮತ್ತೆ
ಬಡ ಆಪುಜಿ.
ಐಸ್ ಕ್ರೀಮ್ ಎಲ್ಲ ಅತ್ತೆಗೆ ಅಂತ ತಗೊಂಡು ಬಂದಿರೋದು
ಚಾಕ್ಲೇಟಾ? ಚಾಕ್ಲೇಟ್ ಅತ್ತಿಗೆ.
ನೋಡಿ. ಅತ್ತೆಗೆ ಇದು, ಅತ್ತೆಗೆ. ನಿಮಗೆ ಅಲ್ಲಿ ಪಿಜ್ಜಾ ರೆಡಿ ಆಗ್ತಾ ಉಂಟು, ಹೋಗಿ
ಸುರ್ಗಿಡ್ಬೇಡ ಮಗ,
ಕೊರಿಯಾ ಮಾಮಿಗೆ.
ಸುರ್ಗಿಡ್ಬೇಡ ಬಾಬಣ್ಣ.
ನಿಮಗೆ ಇಷ್ಟ ಅಂತ ಅದು, ಅದಕ್ಕೆ ಅದನ್ನೇ ತಗೊಂಡ್ವಿ. ಪಪ್ಸ್ ತಗೊಳ್ಳಿಕ್ಕಂತ ಹೋದ್ವಿ ವೆಜ್, ಅದಕ್ಕೆ ಅವಳು ಹೇಳಿದ್ಲು ಪಪ್ಸ್ ಬೇಡ ಅವರಿಗೆ, ಅದೆಲ್ಲ ಇಷ್ಟ, ಅದು ತಗೋ ಅಂತ.
ನಾನು ಇದ್ರ ಕೇಕ್ ತಿನ್ನುದಿಲ್ಲ, ಮತ್ತೊಂದು ಉಂಟಲ್ಲ
ಪಪ್ಸ್ ತಿನ್ನುದಿಲ್ಲ.
ಅದು ಹನಿ ಕೇಕ್ ಮತ್ತೆ ಇದು ಚಂದ ಆಗ್ತದೆ.
ಇದಲ್ಲ,
ಹಾ, ಇಲ್ಲಿ ಕೂತ್ಕೊಳ್ಳಿ.
ಓ
ಇದಾ ಬೇಕಾರೆ
ನೋಡಿ, ಅಜ್ಜಿ ಪುಳ್ಳಿ ತಿಂತಾ ಇದ್ದಾರೆ, ಅಜ್ಜಿ ಪುಳ್ಳಿ ತಿಂತಾ ಇದ್ದಾರೆ ಬಾಬಣ್ಣ.
ಬಾಬಣ್ಣ.
ನಮ್ಮ ಚತು ನೋಡಿ ಬೈಕ್ ತೊಳಿತಿದ್ದಾನೆ. ಎಂತ ಬೈಕ್ ವಾಶ ಮಗ, ಬೈಕ್ ತೊಳಿತಿದ್ದೀರಾ? ತುಂಬ ದಿನ ಆಯ್ತಾ ತೊಳೆಯದೆ? ಅದು ನಾನೇ ತೆಗೆದುಕೊಟ್ಟದ್ದು ಅವನಿಗೆ.
ತೊಳಿಬೇಕಿಲ್ಲಲ್ಲ.
ಅದು ಯಾರ ಮಗ ತೆಗೆದುಕೊಟ್ಟದ್ದು ನಿಮಗೆ?
ಸೋಪಲ್ಲಿ ಅಲ್ಲೊಂದು ಒಳಗೆ ಉಂಟಲ್ಲ, ಚಿಕ್ಕ ಸೋಪಲ್ಲಿದೆ. ಚಿಕ್ಕ ಬರ್ತೇನೆ.
ಆಯ್ತು ಆಯ್ತು ಮಗ.
ಪರಿಮಳ ಸಾಬೂನು ಮೀಪ ಇನ್ನು ಪಾರ್ದು.
ಮಾತ್ರ ಹೇಳ್ಬೇಕಾ? ಚಮ್ಮಿ ಇಲ್ಲಿ ಬಾಬನ್ನ ನೋಡು, ಬೇಬಿ ಸೋಪಲ್ಲಿ ಬೈಕ್ ತೊಳಿತಿದ್ದಾನೆ. ಚಮ್ಮಿ ಹತ್ರ ದೂರು ಹೇಳಿದೆ
ಹಕ್ಕು ಮಾರಾಯ, ಅಯ್ಯೋ.
ನೋಡಿ.
ಚೀಪೆಯ ಬಾರಿ ಬಹೆನ್ ಕೊಟ್ಟು.
ತಿಂತೀನಿ ಚತು ಹನಿ ಕೇಕ್. ನೋಡು ಚಮ್ಮಿ, ಚಮ್ಮಿ ಬಾಯಿಲಿ ನೋಡು ನಿನ್ನ ಮಗ ಎಂತ ಮಾಡ್ತಿದ್ದಾನೆ ಅಂತ. ಬೇಬಿ ಸೋಪಲ್ಲಿ ಬೈಕ್ ತೊಳಿತಿದ್ದಾನೆ, ಸೋಪೆಲ್ಲ ಖಾಲಿ ಮಾಡಿದ ನೀರಿಗೆ ಹಾಕಿ.
ಇಲ್ಲ.
ಬೇಬಿ ಸೋಪು
ಹಾ.
ಅವನು ಸ್ನಾನ ಮಾಡುವ ಸೋಪನ್ನು ನಾನ್ ಬಿಡುದಿಲ್ಲ, ನಂಗೆ ಬೈತಾನೆ ಅವನು.
ಅನ್ ವೇಸ್ಟ್ ಮನ್ ಪೋರ್ಚಿ ಮಾರಾಯ.
ನಿನ್ನ ಮನೆಗೆ ಓಡಿಸುವೆ ಹೇಳ್ತಾನೆ. <laughs> ಚಂದ ಬಾಬನಿಗೆ ಈಗ ಪೆಟ್ಟು ಬೀಳ್ತದೆ. ಹಾಗೆ ಆಗ್ಬೇಕು ಬಾಬಾ ನನಗೆ.
ಅಮ್ಮ ಬಂದ್ರ? ಅಮ್ಮ ಅಮ್ಮ.
ಸೋಪ್ ಇಲ್ವಾ ಕೈಗೆ ತೊಳೆಯಕ್ಕೆ?
ಸೋಪ್ ಎಲ್ಲಿದೆ?
ಎಲ್ಲಿದೆ ಅಲ್ಲ
ಅತ್ತೆಮ್ಮ ಬಂದ್ರು, ಜಿಯಾ ಬಂದ್ರು, ಜಿಯಾ ಬಂದ್ರು, ಬಾಬೆಗೆ ಪೆಟ್ಟು ಕೊಟ್ರು.
ಸೋಪ್ ಇಲ್ಲ ಅಂದ್ರೆ ಹೇಗೆ ಮಾಡಿ ಹಾಕಿ ಕೈ ತೊಳಿ. ಹಾ, ತೊಳಿ ಕೈಯ ಬೇಗ.
<laughs>
ಹಾಗೆ ಆಗಬೇಕು.
ಹಾಗೆ ಆಗಬೇಕು, ಹಲ್ಲು ಮುರಿಯಬೇಕು.
ಇದೆಲ್ಲ ನನ್ನ ಅಜ್ಜಂದು.
ಆ?
ಅಜ್ಜಂದಿದೆಲ್ಲ.
ಅಜ್ಜಂದಿಲ್ಲಲ್ಲೋ.
ಅಜ್ಜದ ಬಿತ್ತಲೆಲ್ಲ ತಗೊಳಕ್ಕೆ.
ಅಜ್ಜ ಬಿಡುದಿಲ್ಲಲ್ಲೋ, ಇವತ್ತು ಅಜ್ಜ ಇಲ್ಲಲ್ಲೋ.
ನಾಳೆ ಬರ್ತಾಳೆ ಕರ್ಕೊಂಡು ಹೋಗುವಾಗ.
ಬಾ ನೀನು ಅಜ್ಜಂದು ಅಜ್ಜಿದು ಅನ್ಕೊಂಡು ನಿನಗೆ ಇವತ್ತು ಹೋದೆ ನೀವು ಬೈ ತೊಳೆಯಕ್ಕೆ. ಇಷ್ಟು ದಿವಸ ಅಲ್ಲಿ ಬಿದ್ದಿದೆ ಸುಮ್ಮನೆ. ಓಹ್, ನೋಡು, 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 ತೊಳೆಯುವ.
ನೋಡಿ, ನೀವು ಇಷ್ಟು ಸಿನ್ಸಿಯರ್ ಆಗಿ ಯಾರಾದ್ರೂ ಬೈಕ್ ವಾಶ್ ಮಾಡಿದ್ದೀರಾ?
ಅಲ್ಲ ಮತ್ತೆ.
ನಮ್ಮ ಜಾನಿ ಸಿಟ್ಟು ಬಂತು.
ಯಾರ ಹತ್ರ?
ಅಲ್ಲಿ.
ನಿಮ್ಗೊಂದು ಕತೆ ಹೇಳ್ತೇನೆ ಗೈಸ್, ಏನ್ ಗೊತ್ತಾ? ಈ ನನ್ನ ಬಾಬಾ ನನಗೆ ಬೈದ್ರೆ ನನ್ನ ಜಾನಿಗೆ ಇಷ್ಟ ಆಗುದಿಲ್ಲ. ಅವನೊಂದು ನಾಯಿ ಉಂಟು, ಇವನಿಗೆ ಪೆಟ್ಟು ಕೊಟ್ರೆ ಬೈದ್ರೆ ಅದಲ್ಲತ್ತೆ.
ಹಾ, ಹೌದು ಹೌದು. ಹಾ, ಹೌದು.
ಹ?
ಹೌದು, ಜೋರು ಮಾಡ್ತದೆ ಅದು.
ನನ್ನ ನಾಯಿ ಅದಕ್ಕೊಂಚೂರು ಇಷ್ಟ ಆಗುದಿಲ್ಲ, ಅದಲ್ಲೇ ಹುಚ್ಚೋಯ್ತು ಉಂಟ ಅಂತ.
ಅದು ಅಲ್ಲಿ ಯಾವ ಬಿಟ್ಟಲ್ಲ, ಅಲ್ಲಿ ಯಾವ ಬಿಟ್ಟಲ್ಲ, ವಾಸನೆ ವಾಸನೆ.
ಅದಕ್ಕೆ ಕಲರ್ ಹಾಕಿದ್ದೆ ಮೊನ್ನೆ ಮೇಡಮ್.
ನೋಡಿ ಗೈಸ್, ನನ್ನ ಬಾಬೆಗೆ ನಾನೊಂದು ಫೋನ್ ತೆಗೆದುಕೊಟ್ಟಿದ್ದೆ, ತುಂಬಾ ಚಂದ ಉಂಟು.
ಅವರಿಗೆ ನಂಗೆ ಗೊತ್ತಿತ್ತು ಮೊದಲೇ. ಅವರಿಗೆ ಇವಳನ್ನು ನೋಡಿದಾರಂತೆ ಅವರು, ಮತ್ತೆ ಇವತ್ತು ಮಾತಾಡಿದ್ರು.
ಬಾಬನ್ನ ವರ್ಕ್ ಮಾಡ್ತಾ ಇದ್ದೇನೆ, ಡ್ರಾಯಿಂಗ್ಸ್. ಆಮೇಲೆ ಒಳಗೆಂತ ಮಾಡ್ತಿದ್ದಾರೆ ನೋಡುವ ಗೈಸ್, ಬನ್ನಿ. ನೋಡಿ, ಅಕ್ಕಮ್ಮ ಎಂತ ಮಾಡ್ತಿದ್ದಾಳೆ ಗೊತ್ತುಂಟಾ? ಸಾಂಬಾರ್ ರೆಡಿ ಮಾಡ್ತಿದ್ದಾಳೆ, ಪನ್ನೀರ್ ಗ್ರೇವಿ. ಈಚೆ ರೂಮಲ್ಲಿ
ಫ್ಯಾನ್ ಫ್ಯಾನ್ ರನ್ ದೆಪ್ಪುಲೆ
ಶಾಕ್ ಶಾಕ್ ಹಾಕೊಡು, ಶಾಕ್ ಹಾಕೊಂಡು ಬೇಗ.
ದೆತ್ತದೆ ಮುಗ್ಲು ಬಡ್ಡಿ ಸಹ ಪೊಡಿ ಪೋನ ಸಾಕು ಹಾಕೊಡು.
ಶಾಕ್ ದೇಗ ಹಾಕುನ.
ದೆಪ್ಪೊರ್ಚೈ ನಂಚ.
ಇತ್ತಿಲು ಇತ್ತಿಲು ಇತ್ತಿಲಲ್ಲಿ ಏನಿದೆ ಏನಿದೆ ನೋಡಿ ನೋಡಿ, ಅಂಡಮಾನ್ ಇವಳದ್ದು ಕೊಂಡಿವಲ್ಲ, ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ ಇಡ್ತಿದ್ದಾಳೆ ಬಾಮಿ.
ಇದು ಕಾಯಿ ಮೆಣಸು.
ಮತ್ತೆಂತೆಲ್ಲ ಉಂಟು?
ಬಾಯಿ ಮೆಣಸು ಚೀಮನ ಬಾಯಿಗೆ ತುರುಕಿದೆ.
ಚಿಯಮ್ಮನ ಬಾಯಿಗೆ ಹಾಕು ಒಂದು ಕಾಯಿ ಮೆಣಸು.
ಹಾಕು ಹಾಕು ಹಾಕಿ.
ಅವು ನೆಟ್ಟಿತ್ತಿನ ಕಾಯಿ ಮೆಣಸು.
ಹಾಕ್ಬೋದು ಜೋಳ.
100 ರೂಪಾಯಿಗೆ 5 ಜೋಳ ಅಂತೆ.
ಶಿಯಮನೆ ಬಾಯಿಗೆ ನಾವು ತುರುಕಿಸ್ತಿರ್ತಾಳೆ ಆಯ್ತಾ? ಬಾಯ್ ಬಾಯ್, ನಾಳೆ ಸಿಗ್ತೀನಿ.
ನಾಳೆ ಇಲ್ಲ, ಇವತ್ತೇ ಸಿಗುವ. ಹೇಗುಂಟ ಪಾಯಸ? ನಾನು ಸ್ವಲ್ಪ ಕುಡಿ ತಿಂತೇನೆ.
ಇವತ್ತು ಪನ್ನೀರ್ ಗ್ರೇವಿ ಮಸಾಲ ರೊಟ್ಟಿ ಮತ್ತೆ ಅಷ್ಟೇ, ಗೀ ರೈಸ್.
ಕರಿ.
ತರಕಾರಿ ಮಾರ್ಲಿಕ್ಕೆ ಕೂತಿದ್ದಾಳೆ ಈಗ. ಇದನ್ನು ಸಹ ಇಟ್ಕೋ ಈಗ.
ತರಕಾರಿ ಬೇಕಾ ತರಕಾರಿ?
ಈಗ ಜೋಳ.
ಕೊತ್ತಂಬರಿ. 30.
ಈಗ.
ಎಷ್ಟು ಕಟ್ಟಿಗೆ 50.
ಹೇಗುಂಟಕ್ಕ ತರಕಾರಿ ರೇಟು?
ಬಾಯಿ ಕಮ್ಮಿ ಆಗಿದೆ ಅಕ್ಕ. ನೋಡಿ ಜೋಳ, ನೋಡಿ ಜೋಳ.
ಯಾವ್ದಾಗ್ಬೋದು ನಿಮಗೆ?
ಈರುಳ್ಳಿ ಉಂಟು.
ನಂಗೆ ಜೋಳ.
ಜೋಳ ಉಂಟು, ಟೊಮೆಟೊ ಉಂಟು.
ಪಾಯಸ ಚೆಲ್ಲಿಕೆ ಬೇಡ ರೇಖಾ.
ನೋಡಿ, ಬಟಾಟೆ ಉಂಟು.
ನಂಗೆ ಬಟಾಟೆ ಬೇಡ, ತೆಗ್ಗಿ ಬಟಾಟೆ ಹಾಕಿ.
ಕ್ಯಾರೆಟ್ ಉಂಟು, ನೋಡಿ ಬೀನ್ಸ್ ಉಂಟು.
ಎಷ್ಟು ಕೆಜಿಗೆ ಎಷ್ಟಕ್ಕ, ಹೇಗೆ?
ಕೆಜಿಗೆ ಎಷ್ಟು ಅಂತ ನಂಗೆ.
ನೀ ತಲೆ ಎಲ್ಲ ತುರ್ಸ್ಕೊಂಡ್ರೆ ಬೇಡಕ್ಕ ನಂಗೆ. ನಾನ್ ತಿನ್ನಲ್ಲ ಅದನ್ನೆಲ್ಲ. ನೀವೆಂತ, ನೀವು ಸರಿ ಇಲ್ಲ ನೀವು ಮಾರುವವರು.
ಹೇಳು, 80 ರೂಪಾಯಿ ಬೀನ್ಸು, ಕ್ಯಾರೆಟ್ 50 ರೂಪಾಯಿ ಇದೆ.
80 ರೂಪಾಯಿ, 80 ರೂಪಾಯಿ ಕಾಸ್ಟ್ಲಿ ಆಯ್ತಕ್ಕ, ಬೇಡ.
ಬೀನ್ಸ್.
10 ರೂಪಾಯಿಗೆ ಕೊಡಿ, ಕೆಜಿಗೆ 10 ರೂಪಾಯಿ ಕೊಡಿ ನಂಗೆ.
ಬೀನ್ಸು ಅಂತ ಹೇಳು.
Double beans, double beans.
ಪಾಯಸ, ಪಾಯಸ ಚೆಲ್ಲುತ್ತೆ ಈಗ.
ಅಲ್ಲಿ ಪಾಯಸ ನೀವು ಅಲ್ಲಿ ಕೆಳಗೆ ಹೋಗ್ಕೊಳ್ಳಿ.
ಅದೇ ಯಾರಕ್ಕ, ಅದ್ಯಾರು?
ಅದು ನನ್ನ ಮಗ.
ಆ, ನಿಮ್ಮ ಮಗನಾ? ನಮ್ಗೆ ಕೊಡ್ತೀರಾ? ಅದನ್ನೇ ಕೊಡಿ ನಮಗೆ, ಆಗ್ಬೋದು.
ಕೊಡುದಿಲ್ಲ, ಇವನನ್ನು ಕೊಡುದಿಲ್ಲ.
ನೀರುಳ್ಳಿ ಎಷ್ಟು ಕೆಜಿಗೆ?
ಬೇಕಾದ್ರೆ ತರಕಾರಿನೇ ಫ್ರೀ ಕೊಡ್ತೇನೆ, ಅವನು ಕೊಡೋದಿಲ್ಲ.
ಆ? ನೀರುಳ್ಳಿ ಎಷ್ಟು?
ಹಾಗೆಲ್ಲ ಕೊಡ್ಲಿಕ್ಕಿಲ್ಲ ಮಾರಾಯ, ಅದೆಂತ?
ಎಷ್ಟು ಕೆಜಿಗೆ ಎಷ್ಟು ನೀರುಳ್ಳಿ?
10 ರೂಪಾಯಿಗೆ 2 ಕೆಜಿ.
10 ರೂಪಾಯಿ ಎಲ್ಲ ಆಗಲ್ಲ, 5 ರೂಪಾಯಿಗೆ ಕೊಡಿ ನಂಗೆ. 5 ರೂಪಾಯಿ ಬರ್ತದೆ, ಕೊಡಿ.
ಬಾಬಣ್ಣ, ಬಾಬಣ್ಣ, 5 ರೂಪಾಯಿಗೆ ಒಂದು ಚಾಕ್ಲೇಟ್ ಸಿಕ್ಕುದಿಲ್ಲ ಅಕ್ಕ ಅಂತ ಹೇಳು.
ಎಂತಕ್ಕ, ವ್ಯಾಪಾರನೇ ಇಲ್ಲಕ್ಕ, ಎಂತ ನೀವು?
ಎಂತ ನಿಮ್ಮದು ತರಕಾರಿ ಚಂದ ಇಲ್ಲ ನಿಮ್ಮದು.
ನಾ ಮೊನ್ನೆ ಬೆಂಗಳೂರಿಂದ ಇದೆ 10 ಕೆಜಿ ತರಿಸಿದ್ದು, ಬೆಂಗಳೂರಿಗೆ ಹೋಗಿ ಬರುವಾಗ.
ಹೌದಾ? ಅದು ಹೋಗಿ ಅಲ್ಲಿ ಇಡ್ಡು ಮಾರಾಯ ಒಮ್ಮೆ.
ನಾಳೆ ಸಂಜೆ ಇದಲ್ಲ, ನೀವು ಸೋಮವಾರ ಬರ್ತೀರಿ.
ಟೇಸ್ಟ್ ತುಲ, ಕ್ಯಾರಮೆಲ್ ಪಾಯಸ ಸೂಪರ್ ಆಪುಂಡು.
ಇದು ಸೊಪ್ಪು ಫ್ರಿಜ್ ಅಲ್ಲ ಚೆನ್ನಿ. ಬಿಡು.
ಚೆಲ್ಲುವ ಮಾರಾಯ.
ನೋಡಿ, ಇಲ್ಲಿ ಅತ್ತೆ ಮತ್ತೆ ಸೊಸೆದ್ದು ಅಡಿಗೆ ಆಗ್ತುಂಟು. ಅತ್ತೆ ಅಂತ ಹೇಳುದಿಲ್ಲ, ಅಮ್ಮ ಅಂತ ಹೇಳುದು ಅತ್ತೆಯನ್ನು.
ಬಟಾಟೆ ಬೇಡ ಅದ್ರೊಳಗೆ.
ಹಾಗೆ ನಿಮಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು, ಅಮ್ಮ ಅಂತ ಹೇಳ್ತಿದ್ದಾಳೆ, ಯಾರು ಇವರು ಅಂತ. ಇವರು ನನ್ನ ಅಕ್ಕನ ಅತ್ತೆಮ್ಮ. ಮಾವನನ್ನು ನಾಳೆ ತೋರಿಸ್ತೇನೆ. ನಾಳೆ ಸಕಲೇಶ್ಪುರಕ್ಕೆ ಹೋಗ್ಲಿಕ್ಕೆ ಉಂಟು ಗಾಯ್ಸ್. ಸೊ ಅಲ್ಲಿ ತೋರಿಸ್ತೇನೆ ನನ್ನ ಮಾವನನ್ನು.
ಈರುಳ್ಳಿ ಬೇಕಾ?
ನೀರುಳ್ಳಿ ಬೇಕಾ? ನೀರುಳ್ಳಿ ಕೆಜಿಗೆ ಎಷ್ಟು?
ಕೆಜಿಗೆ 100 ರೂಪಾಯಿ.
100 ರೂಪಾಯಿ ಅಲ್ಲ, 10 ರೂಪಾಯಿ, 20 ರೂಪಾಯಿ, 25, 24, 25, 26, 28, 24, 25.
ಎಂತ ಒಂದೆರಡು ಹೇಳುದ ಮಾರಾಯ? ಅಲ್ಲ, ರೇಟ್ ಹೇಳುದ?
ಬಾಬಣ್ಣ, 10 ರೂಪಾಯಿ.
ಜಾಲಿ ಜಾಲಿ ಲೈಫಲ್ಲಿ ಖಾಲಿ ಖಾಲಿ.
ನಾನು
ಏ!
ಬೇಕಾ?
ಆ, ಚೇತು ಮೂಲ ನೀರುಳ್ಳಿ ಚಲ್ಲಿ ಅಲ್ಲವ?
ಏ ಬಾಳೆ ಚೆಲ್ಲುವ.
ಈ ಬಾಲಿನ ಉಲ್ಟ ಬಂತನ.
ಬಾಬೆ.
ಅಲ್ಲಿ ಪಾಯಸ ಪಾಯಸ
ಎಗ್ ಬೇಗ ಅಕ್ಕಿ.
ವಾವ್.
ಬೇಗ ಆಮ್ಲೆಟ್.
ನಂಗೆ ನಂಗೆ ಹೋಗು ನಂಗೆ.
ಮೊಟ್ಟೆ.
ಮೊಟ್ಟೆನಾ?
ಬಾ ನೋಡ್ಚಿ. ಪಿಜ್ಜಾ ಪಿಜ್ಜಾ ಎಂತ ಎಂತ ಹೇಳಿದತ್ತೆ?
ಪಿಜ್ಜಾ.
ಸತ್ಯ ಬಾ.
ಮತ್ತೆ ಉಪ್ಪು ಕಡಿಮೆ ಆಗಿದೆ.
ಬಾಬೆಲ್ಲಿಡು, ಬಾಬೆಲ್ಲಿಡು. ಅಮ್ಮ ಬಂದ್ಲು ಬೆತ್ತಿಡ್ಕೊಂಡು. ಬಲ್ಲ ಚತು.
ಬಟಾಟೆ.
ಅಲ್ಲೇ ಇಡಿ ಶ್ವೇತಾ, ಅದು ಬಟಾಟೆ ಬೇಡ.
ಬೇಡಲ್ಲ? ಹಾ? ಬುಡ್ಪಡಿಯಲ್ಲ?
ಎಲ್ಲ ತೆಗೆದು ತೆಗೆದು ಬಿಸಾಡಿ ಹೋಯ್ತಾ ಇರಲ್ಲ.
ಓಕೆ, ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಸೊ ನೆಕ್ಸ್ಟ್ ಡೇ ನಾವು ಎಲ್ಲಿಗೆ ಹೋಗ್ತಾ ಇದ್ದೇವೆ ಅಂತೇಳಿ ನೆಕ್ಸ್ಟ್ ವಿಡಿಯೋ ಲಾಗಲ್ಲಿ ಹಾಕ್ತೇನೆ. ಸೊ ದಯವಿಟ್ಟು ಆ ವಿಡಿಯೋನ ಯಾರು ಮಿಸ್ ಮಾಡಬೇಡಿ, ದಯವಿಟ್ಟು ನೋಡಿ. So thank you for watching my YouTube channel. Tata, bye, take care.